ಸ್ನೇಹಿತರೆ, ನಾನು ಈ ದಿನ ನಿಮಗೆ ಅನ್ನ, ಜ್ಞಾನ ಮತ್ತು ಪ್ರಾಣಕ್ಕೆ ಇರ್ತಕ್ಕಂಥ ಸಂಬಂಧಗಳ ಬಗ್ಗೆ ನಾನು ನಿಮಗೆ ವಿವರಣೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಅನ್ನಮಯ ಕೋಶ, ಜ್ಞಾನಮಯ ಕೋಶ ಮತ್ತು ಪ್ರಾಣಮಯ ಕೋಶ. ಪತಂಜಲಿ ಮಹರ್ಷಿಗಳು ಇದಕ್ಕೆ ಇರ್ತಕ್ಕಂಥ ಒಂದಕ್ಕೊಂದು ಸಂಬಂಧಗಳನ್ನು ವಿವರಿಸಿ ಹೇಳಿದ್ದಾರೆ. ಹಾಗೆ ನಮ್ಮ ಆಯುರ್ವೇದದಲ್ಲೂ ಕೂಡ ಇದು ಉಲ್ಲೇಖ ಇದೆ. ಮುಖ್ಯವಾಗಿ ನಾವೇನು ಆಹಾರವನ್ನು ಸೇವನೆ ಮಾಡ್ತೀವೋ ನಮ್ಮ ಜ್ಞಾನ ಆ ರೀತಿ ಬದಲಾಗುತ್ತೆ. ಬದಲಾದಂಥ ಜ್ಞಾನ ನಮಗೆ ಆಯಸ್ಸನ್ನು ಒಂದು ನಿಗದಿಪಡಿಸುತ್ತೆ. ನಿಮಗೆ ನೆನಪಿರಲಿ, ಭಗವಂತ ಸೃಷ್ಟಿಕರ್ತ ಅಷ್ಟೇ. ನಾವು ಜೀವನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು, ಉಳಿಸ್ಕೊಂಡು ಹೋಗ್ತೀವಿ, ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಕೈಲೇ ಇದೆ. ಕೆಲವೊಂದು ಬಾರಿ ನಮ್ಮ ಏನು ಆಲೋಚನೆ ಇರುತ್ತೆ ಅಂತಂದರೆ, ನಾವು ತಿಂತಕ್ಕಂಥ ಆಹಾರದ ಬಗ್ಗೆ ನಮ್ಗೆ ಆಲೋಚನೆ ಏನಿರುತ್ತೆ ಅದನ್ನು ನಾವು ಸರಿಪಡಿಸ್ಕೊಳ್ಬೇಕಾಗುತ್ತೆ. ಮುಖ್ಯವಾಗಿ ಎಷ್ಟೋ ಜನ ತಾವು ಮಾಡ್ತಕ್ಕಂಥ ತಪ್ಪನ್ನು ತಿದ್ದಿಕೊಳ್ಳೋದೇ ಇಲ್ಲ, ಹಾಗೆ ಮುಂದುವರಿತಾ ಇರ್ತಾರೆ. ಆದರೆ ಎಲ್ಲವೂ ಕೂಡ ಸರಿ ಹೋಗಬೇಕಂದ್ರೆ ಯಾವ ರೀತಿ ಸಾಧ್ಯ ಆಗುತ್ತೆ? ಒಂದು ವ್ಯವಸ್ಥೆ ಸರಿ ಇರಬೇಕು. ಈಗ ನಾವು ತಿಂತಕ್ಕಂಥ ಆಹಾರ, ನಾವು ಹೆಚ್ಚಿನ ಖಾರ ಅಥವಾ ಮಾಂಸಾಹಾರವನ್ನು ಸೇವಿಸ್ತಾ ಇರ್ತೀವಿ. ಸಸ್ಯಾಹಾರದಲ್ಲೇ ಕೂಡ ತುಂಬ ಜಿಂಕ್ ಫುಡ್ಗಳನ್ನು ಬಳಸ್ತಾ ಇರ್ತೀವಿ, ಅತ್ಯಂತ ಎಣ್ಣೆಯನ್ನು ಬಳಸ್ತಾ ಇರ್ತೀವಿ. ಈ ರೀತಿ ಇದ್ದಾಗ ನಮ್ಮ ದೇಹ ತೆಗೆದುಕೊಂಡಾಗ ಬಹಳ ಹಿಂಸೆ ಪಡುತ್ತೆ. ನಮ್ಮ ಅನ್ನಮಯ ಕೋಶ ಬಹಳ ತೊಂದರೆಗೊಳಗಾಗುತ್ತೆ. ಯಾವಾಗ ಒಂದಕ್ಕೊಂದು ತೊಂದರೆಗಳು ಒಳಗಡೆ ಆಗಿ ಮತ್ತು ಘರ್ಷಣೆಗೆ ಒಳಗಾಗ್ತವೋ ಆಗ ನಮ್ಮ ಜ್ಞಾನ ಬದಲಾಗುತ್ತೆ. ನಮ್ಮ ಜ್ಞಾನ ಬದಲಾದಂತೆ ನಮ್ಮ ಆಯಸ್ಸು ಅಂತಂದರೆ, ಈಗ ಒಂದು ಉದಾಹರಣೆ ಕೊಡಬೇಕು. ನೀವು ಖಾರ ಪದಾರ್ಥವನ್ನು ತಿಂದ್ರಿ ಅಥವಾ ಮಾಂಸಾಹಾರವನ್ನು ತಿಂದಿರ್ತೀರಿ, ಜೀರ್ಣ ಆಗಿರೋದಿಲ್ಲ. ದೇಹದ ಒಳಗಡೆ ಅನ್ನಕೋಶ ಅಂತಂದರೆ ಜೀರ್ಣಾಂಗ ವ್ಯೂಹ ಸ್ವಲ್ಪ ಕಷ್ಟಪಡ್ತಾ ಇರುತ್ತೆ ಅದನ್ನು ಕರಗಿಸ್ಲಿಕ್ಕೆ, ಹೊರ ಹಾಕಲಿಕ್ಕೆ. ಯಾವಾಗ ಅದು ಕಷ್ಟಪಡ್ತಾ ಇರುತ್ತೆ, ನಿಮಗೆ ನಿದ್ದೆ ಇಲ್ದಂಗೆ ಆಗಿರ್ಬೋದು ಅಥವಾ ರಕ್ತದ ಒತ್ತಡ ಜಾಸ್ತಿ ಆಗ್ಬೋದು. ಅಂತಂದರೆ ಪ್ರೆಷರ್ ನಮ್ಮ ಕರಗಿಸ್ಲಿಕ್ಕೆ ಅದು ತಗೊಳ್ತಕ್ಕಂಥ ಶಕ್ತಿ ಹೆಚ್ಚು ಬಳಸ್ಕೊಳ್ಳುತ್ತೆ. ಆವಾಗ ನಮಗೆ ರಕ್ತದ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಕರಗಿಸ್ಲಿಕ್ಕೆ ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ. ಯಾವಾಗ ನಮಗೆ ರಕ್ತದ ಒತ್ತಡ ವೇಗ ಆಗುತ್ತೋ ಹಾರ್ಟ್ ಬೀಟ್ ಕೂಡ ನಮಗೆ ರೈಸ್ ಆಗುತ್ತೆ. ಅಂತಂದರೆ ಹೃದಯದ ಬಡಿತ ಹೆಚ್ಚಾಗುತ್ತೆ. ಹೃದಯ ಯಾವಾಗ ತನ್ನ ಬಡಿತವನ್ನು ಹೆಚ್ಚು ಮಾಡಿಕೊಳ್ಳುತ್ತೋ ಅದು ಬ್ಲಡ್ ಪಂಪಿಂಗು ಕೂಡ ವೇಗವಾಗಿರುತ್ತೆ. ಆಗ ನಿಮಗೆ BP ಬಂತು ಅಂತೇಳಿ ಒಂದು ಪಟ್ಟ ಕಟ್ಕೊಳ್ತೀರಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ತಿಂತಕ್ಕಂಥ ಆಹಾರ ಮೃದುವಾಗಿರಬೇಕು, ಮತ್ತು ಹಾಗೆ ಪ್ರಾಕೃತಿಕವಾಗಿರಬೇಕು, ಮತ್ತು ಅದು ಯಾವುದೇ ರೀತಿ ಕೆಮಿಕಲಿಂದ ಮಾಡಲ್ಪಟ್ಟಿರಬಾರ್ದು. ಅಂತಂದರೆ ಈಗ ನೀವು ಜ್ಯೂಸ್ ಕುಡಿತೀರಿ, ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ತಂಪು ಪಾನೀಯಗಳನ್ನು ಸೇವನೆ ಮಾಡ್ತೀರಿ, ಇವೆಲ್ಲ ನೀವು ನ್ಯಾಚುರಲಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಂಥ ಇರಬೇಕು. ಅಂತಂದರೆ ಹಣ್ಣಿನಲ್ಲಿ ಮಾಡಿ ಅದಕ್ಕೆ ಯಾವುದೇ ರೀತಿ ಸಕ್ಕರೆಯನ್ನು ಹಾಕದೆ ಏಕಮಾತ್ರ ಹಣ್ಣು ಅಂತಂದರೆ ಒಂದು ಬಾರಿ ನೀವು ಸೇವಿಸ್ತಕ್ಕಂಥ ಹಣ್ಣು ಅದು ಒಂದೇ ಹಣ್ಣು, ಒಂದೇ ಜಾತಿ ಹಣ್ಣಾಗಿರಬೇಕು. ಹಾಗೆ ಹಣ್ಣನ್ನು ಜ್ಯೂಸು ಮಾಡಿ ಕುಡಿಯೋದಕ್ಕಿಂತ ಹಾಗೆ ತಿನ್ನೋದು ತುಂಬ ಉತ್ತಮ. ಮೊದಲೆಲ್ಲ ಮನೆಯಲ್ಲೇ ಸಾಕ್ತಿದ್ರೆ ಪ್ರಾಣಿಗಳನ್ನ, ನಾಟಿ ಕೋಳಿ ಆಗಿರ್ಬೋದು ಮತ್ತೊಂದಾಗಿರ್ಬೋದು, ಮನೆಯಲ್ಲೇ ತಿಂತಿದ್ರಿ. ಹಾಗಂತೇಳಿ ಮಾಂಸಾಹಾರವನ್ನು ನಾವು ಪ್ರೇರೇಪಿಸ್ತಾ ಇಲ್ಲ, ಸಸ್ಯಾಹಾರವನ್ನು ನಾವು ಎರಡನ್ನೂ ಕೂಡ ನಿಮಗೆ ಪ್ರೇರೇಪಿಸ್ತಾ ಇಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಮುಖ್ಯವಾಗಿ ತಿಂತಕ್ಕಂಥ ಆಹಾರ ಈ ಬಾಯ್ಲರ್ ಕೋಳಿಗಳಾಗಿರ್ಬೋದು, ಫಾರಮಿಂದಂಥ ಕೋಳಿಗಳಾಗಿರ್ಬೋದು, ಇವೆಲ್ಲ ನಿಮಗೆ ಮನಸ್ಸಿನ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತವೆ. ಇಂಜೆಕ್ಷನ್ನಿಂದ, ಔಷಧಗಳಿಂದ ಮಾಡಲ್ಪಟ್ಟ ಈ ಕೋಳಿ ಸಂತತಿ ಇದೆಯಲ್ಲ, ಅದನ್ನು ಒಂದೇ ಕಡೆ ಕೂಡಾಕಿ ಅಲ್ಲೇ ಬೆಳೆಸಿರ್ತಾರೆ. ಅದಕ್ಕೆ ಕೆಮಿಕಲನ್ನು ಹಾಕಿ ಇಂಜೆಕ್ಷನನ್ನು ಜಾಸ್ತಿ ಕೊಟ್ಟು ಅದನ್ನು ಬೇಗ ವೃದ್ಧಿ ಆಗಂಗೆ ವ್ಯಾಪಾರೀಕರಣ ಮಾಡಲಿಕ್ಕೆ ಹೇಳಿ ಬೆಳೆಸಿರ್ತಾರೆ. ಅದನ್ನು ತಿಂದಂಥ ನೀವು ಒಂದೇ ಸಲ ಒಂದೇ ಥರ ಸ್ಥಿರವಾಗಿ ಇರ್ತೀರಿ ನೀವು. ಮತ್ತು ಹಾಗೆ ನಿಮ್ಮ ಜ್ಞಾನ ಯಾವಾಗ ಆ ಕೆಮಿಕಲ್ ನಿಮ್ಮ ದೇಹವನ್ನು ಸೇರುತ್ತೆ, ಪ್ಯಾನ್ಕ್ರಿಯಾಸ್ ಗ್ರಂಥಿ ಆಗಿರ್ಬೋದು, ಹೃದಯ ಗ್ರಂಥಿಗಳಾಗಿರ್ಬೋದು, ಇವೆಲ್ಲ ಬ್ಲ್ಯಾಕೇಜ್ಗಳು ಶುರುವಾಗ್ತವೆ. ಹೃದಯಾಘಾತದಿಂದ ಅಥವಾ ಸ್ಟ್ರೋಕ್ಗಳು, ಈ ರೀತಿ ಅತಿ ಹೆಚ್ಚು ಕಾಯಿಲೆಗಳಿಂದ ನೀವು ಬಳಲ್ತೀರಿ. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ, ನಾವು ತಿಂತಕ್ಕಂಥ ಆಹಾರ ಹೇಗಿರಬೇಕು ಅಂತೇಳಿ. ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಮತ್ತು ಟೀಯನ್ನು ಕುಡಿತೀರಿ. ಅದರಲ್ಲಿರ್ತಕ್ಕಂಥ ಕಾಫಿಲಿರೋ ಕೆಫೆನ್ನು, ಟೀನಲ್ಲಿರೋ ಟ್ಯಾನಿನ್ನು ನಿಮ್ಮ ಬುದ್ಧಿಯನ್ನು ಹಿಡಿತದಲ್ಲಿ ಇಟ್ಕೊಳ್ಳುತ್ತೆ. ಸಕ್ಕರೆ ಒಂದು ಬಿಳಿ ವಿಷ ಅಂತಲೇ ಹೇಳ್ಬೋದು. ಇದು ನಿಮ್ಮ ದೇಹಕ್ಕೆ ಸೇರಿದಾಗ ಸಕ್ಕರೆ ಕಾಯಿಲೆ ಬರದೆ, ಮಧುಮೇಹ ಬರದೆ ಇನ್ನೇನು ಬರುತ್ತೆ? ಏನೂ ಮಾಡ್ತಿಲ್ಲ ಸರ್, ಎಲ್ಲ ನಾನು ಚೆನ್ನಾಗಿದ್ದೀನಿ. ನೀವು ಸರಿಯಾಗಿ ನಿದ್ದೆ ಮಾಡ್ತಿಲ್ಲ, ಸರಿಯಾದ ಸಮಯಕ್ಕೆ ಊಟವನ್ನು ಮಾಡ್ತಿಲ್ಲ. ಯಾವಾಗ ನಿಮ್ಮ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡದೇ, ಸರಿಯಾದ ಸಮಯಕ್ಕೆ ಊಟ ಮಾಡದೇ ಇದ್ದಾಗ ನಿಮ್ಮ ಜ್ಞಾನ ಯಾವುದೇ ಕಾರಣಕ್ಕೊಂದು ಸ್ಥಿಮಿತದಲ್ಲಿರೋದಿಲ್ಲ. ನಿದ್ದೆಗೇಡೋ ಬುದ್ಧಿಗೇಡೋ ಅಂತ ಹೇಳ್ತಾರೆ. ಮನುಷ್ಯನಿಗೆ ನಿದ್ದೆ ಅನ್ನೋದು ಅತ್ಯವಶ್ಯಕವಾಗಿದೆ. ನಿದ್ದೆಯ ಬಗ್ಗೆ ಒಂದು ನಾವು ಜ್ಞಾನವನ್ನು ಕೊಡಬೇಕಾಗತ್ತೆ. ಇದೇ ನಾವೇನು ಆಹಾರವನ್ನು ಸೇವನೆ ಮಾಡ್ತೀವೋ ಅದು ಶಿವ, ನಮಗೇನು ಜ್ಞಾನ ಬರುತ್ತೋ ಅದು ವಿಷ್ಣು, ಆನಂತರ ಬರ್ತಕ್ಕಂಥದ್ದೇ ಆ ಎರಡೂ ಪರಿಣಾಮದಲ್ಲಿ ಬರ್ತಕ್ಕಂಥದ್ದೇ ಬ್ರಹ್ಮ ಅಂತ ಹೇಳ್ತೀವಿ. ನೀವೇನು ಆಹಾರವನ್ನು ತಿನ್ನುತ್ತೀಯೋ ನಿನ್ನ ಜ್ಞಾನ ಆ ರೀತಿ ಬದಲಾಗುತ್ತೆ, ಮತ್ತು ಅದರ ಒಂದು ಅಂತಿಮ ರಿಸಲ್ಟು ನಿಮ್ಮ ಆಯಸ್ಸನ್ನ ಒಂದು ನಿಗದಿಪಡಿಸುತ್ತೆ. ಬ್ರಹ್ಮ ಹಣೆ ಬರದಲ್ಲಿ ಏನು ಬರೆದಿದ್ದಾನೋ ಅದು ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಒಂದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ವಿಧಿ ಹಣೆ ಬರಹ ನಾವು ಮಾಡಿರೋ ತಪ್ಪಿಗೆ ಕೊಡ್ತಕ್ಕಂಥ ಒಂದು ಸಮರ್ಥನೆ ಅಷ್ಟೇ, ಬೇರೆ ಏನೂ ಅಲ್ಲ. ನಾವೇನು ಆಹಾರವನ್ನು ತಿಂತೀವಿ, ನಮ್ಮ ಜ್ಞಾನ ಯಾವ ರೀತಿ ಇರುತ್ತೆ, ಆಯಸ್ಸು ಹಾಗಿರುತ್ತೆ. ಅದನ್ನೇ ಬ್ರಹ್ಮ ವಿಷ್ಣು ಮಹೇಶ್ವರರು ಅಂತ ಹೇಳ್ತಾರೆ. ಆದ್ದರಿಂದ ತಾವು ಸೇವಿಸ್ತಕ್ಕಂಥ ಆಹಾರ ಉತ್ತಮವಾಗಿರಲಿ. ಉತ್ತಮವಾದಂಥ ಒಂದು ಆಹಾರ ಪದ್ಧತಿ ಅಳವಡಿಸ್ಕೊಂಡ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರು ತುಂಬ ಅದ್ಭುತವಾಗಿಯೇ ಇರ್ತಾರೆ ಅಲ್ವಾ? ಆ ಉದ್ದೇಶದಿಂದ ದಯವಿಟ್ಟು ಆಹಾರದ ಕಡೆ ಗಮನವನ್ನು ಕೊಡಿ, ಜಿಂಕ್ ಫುಡ್ಗಳನ್ನು ಬಿಡಿ, ಮಾಂಸಾಹಾರ ಸೇವನೆಯನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ.
ಹಾಗೆ ಯೋಗ, ಧ್ಯಾನ, ಪ್ರಾಣಾಯಾಮದ ಕಡೆ ನೀವು ಒಲವನ್ನು ತೋರಿಸಿದ್ದೆ ಆದರೆ ನೀವು ನಿಜವಾಗಲೂ ಪ್ರಪಂಚ ಸಹಿಷ್ಣುಗಳಾಗಿ ಬದಲಾಗ್ತೀರಿ ಸ್ನೇಹಿತರೆ. ನಿಮಗೇನು ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ 7483602419 ಇದಕ್ಕೆ ನೀವು ಮೆಸೇಜನ್ನು ಮಾಡ್ಬೋದು. ನಿಮ್ಮಿಂದ ಯಾವುದೇ ರೀತಿ ಹಣವನ್ನು ಪಡೆಯೋದಿಲ್ಲ. ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ನಾವು ನಿಮಗೆ ಉಚಿತವಾಗಿ ಕನ್ನಡದಲ್ಲಿ ನೀಡ್ತೀವಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ.